ನಮಸ್ತೆ, welcome to news sense. ನಾನು ಜಾನ್ವಿ. ವೀಕ್ಷಕರೇ, ಯಾರೆಲ್ಲ TV Vikrama YouTube ಚಾನೆಲ್ಗೆ ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆ ವಿರುದ್ಧ ಕೆಲವು ಸ್ವಾಮೀಜಿಗಳು, ಗುರೂಜಿಗಳು ತಮ್ಮ ಅಸಮಾಧಾನವನ್ನು ತೋರಿಸಿದ್ದಾರೆ. ಒಂದಷ್ಟು ಮಠಗಳು, ಪೀಠಗಳು ತಮ್ಮ ವಿರೋಧ ವ್ಯಕ್ತಪಡಿಸಿ ಉದ್ಘಾಟನೆಯಿಂದ ದೂರ ಕೂಡ ಉಳಿದಿವೆ. ರಾಮ ಮಂದಿರ ಪೂರ್ತಿ ನಿರ್ಮಾಣ ಆಗದೆ ಇರೋದು ಅಶುಭ ಅಂತ ಹೇಳಿರೋ ಸ್ವಾಮೀಜಿಗಳಿದ್ದಾರೆ. modiji ಪೂಜೆ ನಡೆಸ್ತಾ ಇರೋದ್ರಿಂದ ರಾಮ ಅಪವಿತ್ರ ಆಗ್ತಿದ್ದಾನೆ ಅಂತ ಹೇಳಿರೋ ಆಚಾರ್ಯರೂ ಇದ್ದಾರೆ. ಶಂಕರ ಪೀಠದ ಆಚಾರ್ಯರಂತೂ ಕೈ ತೊಳ್ಕೊಂಡು ಪ್ರಧಾನಿ ಮೋದಿ ವಿರುದ್ಧ ಮಾತಾಡ್ತಾ ಇದ್ದಾರೆ. ಆದರೆ modiji ಮಾತ್ರ ಇದ್ಯಾವುದಕ್ಕೂ ಪ್ರತಿಕ್ರಿಯೆ ಕೊಡ್ತಾ ಇಲ್ಲ. ಹಾಗಂತ ಅವರ ವಿರೋಧವನ್ನ ಕನ್ಸಿಡರ್ ಕೂಡ ಮಾಡ್ತಾ ಇಲ್ಲ. modiji ಈ ಮೌನದ ಹಿಂದೆ, ನಿರ್ಲಕ್ಷ್ಯದ ಹಿಂದೆ ಇರೋ ಕಾರಣ ಏನ್ ಗೊತ್ತಾ? modiji ಹಿಂದೆ ಇರೋ ಶಕ್ತಿ ಯಾರು ಗೊತ್ತಾ? ಶಾಸ್ತ್ರ, ಸಂಪ್ರದಾಯ ಈ ವಿಚಾರಗಳಲ್ಲಿ modiji ಮತ್ತು ಯೋಗಿಜಿಯ ನಂಬಿಕೆ, ಗೌರವ ಸಂಪಾದನೆ ಮಾಡಿರೋ ಆ ಮಹಾನ್ ವ್ಯಕ್ತಿ ಯಾರು ಗೊತ್ತಾ? ಎಸ್, ಅವರೇ ಶ್ರೀ ಗಣೇಶ್ವರ ಶಾಸ್ತ್ರಿಗಳು. modiji ಮತ್ತು ಯೋಗಿ ಆದಿತ್ಯನಾಥ್ ಇವರಿಬ್ರು ಗಣೇಶ್ವರ ಶಾಸ್ತ್ರಿಗಳು ಹಾಕಿರೋ ಗೆರೆಯನ್ನ ಯಾವುದೇ ಕಾರಣಕ್ಕೂ ದಾಟೋದಿಲ್ಲ. modiji ಅವ್ರು ಹೇಳಿದ್ದೇ ವೇದವಾಕ್ಯ. ಹಾಗಂತ ಇದು ಕುರುಡು ಅಭಿಮಾನ ಅಥವಾ ಕುರುಡು ನಂಬಿಕೆ ಅಲ್ಲ. ಇದು ಗಣೇಶ್ವರ ಶಾಸ್ತ್ರಿಗಳ ಪಾಂಡಿತ್ಯ ಮತ್ತು ಅಪಾರ ಜ್ಞಾನದ ಮೇಲೆ modiji ಇರೋ ಗೌರವ. ಸ್ನೇಹಿತರೆ, ಆಚಾರ್ಯ ಗಣೇಶ್ವರ ಶಾಸ್ತ್ರಿಗಳ ಪೂರ್ತಿ ಹೆಸರು ಗಣೇಶ್ವರ ಶಾಸ್ತ್ರಿ ದ್ರಾವಿಡ್ ಅಂತ. ಮೂಲತಃ ಇವರ ಪೂರ್ವಜರು ಇದ್ದಿದ್ದೆಲ್ಲ ದಕ್ಷಿಣ ಭಾರತದಲ್ಲಿ. ಆದರೆ ಗಣೇಶ್ವರ ಶಾಸ್ತ್ರಿಗಳು ಹುಟ್ಟಿದ್ದು ಕಾಶಿಯ ರಾಮನಗರದಲ್ಲಿ. ಇವರು ನೋಡಿದ್ರೆ ಇವರ ಪಾಂಡಿತ್ಯವಾಗಲಿ, ಇವರು ಇಷ್ಟು ಮಹಾನ್ ವ್ಯಕ್ತಿ ಅಂತಾಗ್ಲಿ ಯಾರಿಗೂ ಗೊತ್ತಾಗೋದಿಲ್ಲ. ಯಾಕಂದ್ರೆ ವೇಷಭೂಷಣದಲ್ಲಿ, ಹಾಕೋ ಬಟ್ಟೆಯಲ್ಲಿ ಇವರದ್ದು ತೋರ್ಪಡಿಕೆ ಅನ್ಸೋದೇ ಇಲ್ಲ. ಅತ್ಯಂತ ಸರಳ ಬದುಕು ನಡೆಸ್ತಾ ಇರೋ ಗಣೇಶ್ವರ ಶಾಸ್ತ್ರಿಗಳು ಜ್ಯೋತಿಷ್ಯ ಶಾಸ್ತ್ರ ಮತ್ತು ಧಾರ್ಮಿಕ ಗ್ರಂಥಗಳ ಅಧ್ಯಯನದಲ್ಲಿ ಎಲ್ಲರನ್ನೂ ಮೀರಿಸೋ ಪಾಂಡಿತ್ಯ ಹೊಂದಿದ್ದಾರೆ. ಶಾಸ್ತ್ರಿಗಳ ವಯಸ್ಸು ಈಗ 65 ವರ್ಷ. ಇವರ ತಂದೆ ರಾಜರಾಜೇಶ್ವರ ಶಾಸ್ತ್ರಿ ದ್ರಾವಿಡ್, ಪಂಡಿತ್ ರಾಜ್ ಅನ್ನೋ ಬಿರುದಿನಿಂದ ಖ್ಯಾತರಾಗಿದ್ರು ಅವರು. ಇವರ ಸೋದರ ಪಂಡಿತ್ ವಿಶ್ವೇಶ್ವರ ಶಾಸ್ತ್ರಿ ಕೂಡ ಮಹಾನ್ ವಿದ್ವಾಂಸರೇ. ಅಣ್ಣ ತಮ್ಮ ಇಬ್ರು ಕಾಶಿಯ ರಾಮಘಾಟ್ನ ಗಂಗಾ ತೀರದಲ್ಲಿ ಋಷಿಗಳ ರೀತಿಯಲ್ಲಿ ಜೀವನ ನಡೆಸ್ತಾ ಇದ್ದಾರೆ. ಒಂದು ಧೋತಿ ಬಿಟ್ರೆ ಬೇರೆ ಗ್ರ್ಯಾಂಡ್ ಬಟ್ಟೆ ಕೂಡ ಇವರು ಧರಿಸೋದಿಲ್ಲ. ಪಾದರಕ್ಷೆಯನ್ನ ಕೂಡ ಬಳಸೋದಿಲ್ಲ ಇವರು, ಬರಿಗಾಲಲ್ಲೇ ನಡಿಗೆ.
ಅಸ್ಟ್ರಾಲಜಿಯಲ್ಲಿ ಇವರನ್ನ ಸರಿಗಟ್ಟೋ ಜ್ಯೋತಿಷಿಗಳೇ ಇಲ್ಲ ಅಂತಾರೆ ಇವರ ಪಾಂಡಿತ್ಯದ ಬಗ್ಗೆ ತಿಳಿದಿರೋರು. ಕಾಶಿಯಲ್ಲಿ ದ್ರಾವಿಡ್ ಸಂಗ್ವೇದ ವಿದ್ಯಾಲಯವನ್ನ ನಡೆಸ್ತಾ ತಮ್ಮ ಮುಂದಿನ ಪೀಳಿಗೆಯನ್ನ ತಯಾರು ಮಾಡ್ತಾ ಇದ್ದಾರೆ. ವೇದ, ಪುರಾಣ, ಇತಿಹಾಸ, ರಾಜಶಾಸ್ತ್ರ, ಧರ್ಮಶಾಸ್ತ್ರ, ತಂತ್ರಾಗಮ ಎಲ್ಲದರಲ್ಲೂ ಇವರು ಅಧಿಕೃತ ವಿದ್ವಾಂಸರಾಗಿ ಗುರುತಿಸಿಕೊಂಡಿದ್ದಾರೆ. ಭಾರತ ಸರ್ಕಾರ ಕೂಡ ಈಗಾಗಲೇ ಇವರಿಗೆ ಪದ್ಮಭೂಷಣ ಕೊಟ್ಟು ಗೌರವಿಸಿದೆ. ಇವರು ಕೊಡೋ ಮುಹೂರ್ತಗಳು ಯಾವತ್ತಿಗೂ ಪರ್ಫೆಕ್ಟ್. ಕಾಶಿ ವಿಶ್ವನಾಥ ಧಾಮದ ಉದ್ಘಾಟನೆಗೆ ಮುಹೂರ್ತ ಕೊಟ್ಟಿದ್ದು ಇವರೇ. ಈಗ ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆಗೆ ಮುಹೂರ್ತ ಕೊಟ್ಟಿರೋದು ಇವರೇ. ಹೀಗಾಗಿ modiji ಬೇರೆ ಯಾರ ಕೊಂಕು ಮಾತಿಗೂ ಕಿವಿ ಕೊಡ್ತಾ ಇಲ್ಲ. ಇವರ ಮಾತಿನ ಮೇಲೆ ಈಗಾಗಲೇ ಜನವರಿ 22ರ ಸೋಮವಾರ ಮಧ್ಯಾಹ್ನ 12:29ರಿಂದ 12:31ರ ತನಕ 84 ಸೆಕೆಂಡ್ಗಳ ಮುಹೂರ್ತವನ್ನು ನಿಗದಿ ಮಾಡಿದ್ದಾರೆ. ಅವತ್ತು ಪ್ರಧಾನ ಅರ್ಚಕರಾಗಿ ಕೂರೋದು ಇದೇ ಆಚಾರ್ಯ ಗಣೇಶ್ವರ ಶಾಸ್ತ್ರಿ ದ್ರಾವಿಡ್. ಇವರ ಜೊತೆಗೆ 121 ಸಹ ಅರ್ಚಕರು ಕೂಡ ಇರ್ತಾರೆ. ಗಣೇಶ್ವರ ಶಾಸ್ತ್ರಿಗಳ ನಿರ್ದೇಶನದಂತೆ ಪ್ರತಿಯೊಂದು ಕೂಡ ನಡೆಯುತ್ತೆ. ಇವರ ಜೊತೆ ಇರೋ ಇನ್ನೊಬ್ಬ ಮಹತ್ವದ ವ್ಯಕ್ತಿ ಅಂದರೆ ಅದು ಲಕ್ಷ್ಮೀಕಾಂತ್ ದೀಕ್ಷಿತ್. ಪ್ರಾಣ ಪ್ರತಿಷ್ಠೆ ಆದ ನಂತರ ರಾಮಲಲ್ಲಾದ ಪ್ರಧಾನ ಅರ್ಚಕರಾಗಿ ಅಲ್ಲಿ ನಿಯೋಜನೆ ಆಗ್ತಾ ಇರೋರು ಪಂಡಿತ್ ಲಕ್ಷ್ಮೀಕಾಂತ್ ದೀಕ್ಷಿತ್. ಇವರು ಕೂಡ ಕಾಶಿ ಮೂಲದವರು. 17ನೇ ಶತಮಾನದ ಪ್ರಸಿದ್ಧ ಪಂಡಿತರಾದ ಗಾಗಾ ಭಟ್ ಅವರ ವಂಶಸ್ಥರಾಗಿರೋ ಈ ಅರ್ಚಕರಿಗೆ ಭಾರೀ ಹೆಮ್ಮೆ ತರುವಂಥ ಇತಿಹಾಸ ಇದೆ. ಏನಂದ್ರೆ 1674ರಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರ ಪಟ್ಟಾಭಿಷೇಕವನ್ನ ನಡೆಸ್ಕೊಟ್ಟಿದ್ದು ಇದೇ ಗಾಗಾ ಭಟ್. ಹೀಗಾಗಿ modiji ಗೆ ಪಂಡಿತ್ ಲಕ್ಷ್ಮೀಕಾಂತ್ ದೀಕ್ಷಿತ್ ಹಾಗೂ ಅವರ ಪಾಂಡಿತ್ಯದ ಮೇಲೆ ಅಪಾರವಾದ ಗೌರವ. ಇಲ್ಲಿ ತನಕ ರಾಮ ಮಂದಿರದ ವಿಚಾರಕ್ಕೆ ಆಗಲಿ, ಕಾಶಿಯ ವಿಚಾರಕ್ಕೆ ಆಗಲಿ ಗಣೇಶ್ವರ ಶಾಸ್ತ್ರಿಗಳ ಮಾತೆ ಶಾಸನ. ಅದನ್ನ modiji ಮಾತ್ರ ಅಲ್ಲ, yogiji ಕೂಡ ಚಾಚು ತಪ್ಪದೆ ಪಾಲಿಸ್ತಾರೆ. ಮೋದಿ ದೇಶದ ಎಲ್ಲ ಸ್ವಾಮೀಜಿಗಳ, ಆಚಾರ್ಯರ ಮಾತನ್ನ ಕೇಳ್ತಾ ಕೂತ್ರೆ ಖಂಡಿತವಾಗಿಯೂ ರಾಮ ಮಂದಿರದ ಉದ್ಘಾಟನೆ ಇನ್ನೂ 100 ವರ್ಷ ಕಳೆದ್ರೂ ಆಗ್ತಾ ಇರಲಿಲ್ಲ. ಗಣೇಶ್ವರ ಶಾಸ್ತ್ರಿಗಳನ್ನ ಸಂಪೂರ್ಣವಾಗಿ ನಂಬಿರೋದಕ್ಕೆ ಎಲ್ಲವೂ ಅಂದುಕೊಂಡ ಹಾಗೆ ನಡೀತಾ ಇದೆ. ದೇಶದ ಸಮಸ್ತ ರಾಮ ಭಕ್ತರ ಕನಸು ನನಸಾಗ್ತಾ ಇದೆ. ನ್ಯೂಸ್ ಸೆನ್ಸ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನು ನಮ್ಮ TV Vikrama ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದಾಗಿತ್ತು ಇವತ್ತಿನ ನ್ಯೂಸ್ ಸೆನ್ಸ್. ನೋಡ್ತಾ ಇರಿ TV Vikrama. ದೇಶ ನಿಮ್ಮ ಕೈಯಲ್ಲಿ, ಅಂದರೆ ನಮ್ಮೆಲ್ಲರ ಕೈಯಲ್ಲಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.